ಬೆಂಡಿಗಿರಿ ಪೊಲೀಸ್ ಠಾಣಾ ಸರಹದ್ನಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿದೆ ಇದರಲ್ಲಿ ಶಿವಪ್ಪ ಅಂತ ನಮ್ಮ ಆಹಾರ ನಿರೀಕ್ಷಕರೇನಿದ್ದಾರೆ ಅವರ ಒಂದು ಫಿರಿಯಾದ ಮೇಲೆ ಒಟ್ಟು ಸುಮಾರು ನಲವತ್ತೊಂಬತ್ತು ಟನ್ ಫಸ್ಟು ಅಕ್ಕಿ ಎರಡು ಲಾರಿಲಿ ಒಂದು ಒಂದು ಲಾರಿಲ್ಲಿ ಮೂವತ್ತು ಟನ್ ಮತ್ತು ಇನ್ನೊಂದು ಲಾರಿಲಿ ಹತ್ತೊಂಬತ್ತು ಟನ್ ಸೇರಿದಂತೆ ಒಟ್ಟು ನಲವತ್ತೊಂಬತ್ತು ಟನ್ ಅಕ್ಕಿ ಇದ್ದದ್ದು ನಾವು ಒಂದು ಪ್ರಕರಣವನ್ನು ಮಾಡಿದ್ದೇವೆ ಅದರಲ್ಲಿ ಶಿವಪ್ಪ ಅನ್ನೋರ ಕಡೆಯಿಂದ ಕಂಪ್ಲೇಂಟನ್ನು ತಗೊಂಡಲಾಗಿದೆ ಇದು ಹುಬ್ಬಳ್ಳಿ ದಕ್ಷಿಣ ಭಾಗಕ್ಕೆ ಅಂದರೆ ಏನು ಹಾವೇರಿ ಆ ಭಾಗ ಹಾವೇರಿ ಮತ್ತು ಬೇರೆ ಬೇರೆ ತಾಲೂಕುಗಳಿಂದ ಕೊಲೆಕ್ಟ್ ಮಾಡ್ಕೊಂಬಿಟ್ಟು ಇದೇನು ನಮ್ಮ ಪಿ ಡಿ ಎಸ್ ರೈಸ್ ಏನಿದೆ ಅನ್ನಭಾಗ್ಯದ ರೈಸ್ ಏನಿದೆ ಇದನ್ನು ಕತ್ತಿರೋ ಸಾಧ್ಯತೆ ಇದೆ ಅನ್ನೋವಂಥದ್ದು ಪ್ರಾಥಮಿಕವಾಗಿ ನಮಗೆ ನೀಡಲಾಗಿರುವಂಥ ಕಂಪ್ಲೇಂಟಲ್ಲಿ ತಿಳಿದು ಬಂದಿದೆ ಈ ಲಾರಿಗಳು ಮತ್ತು ಲಾರಿ ಜೊತೆ ಇದ್ದಂಥ ಆರೋಪಿಗಳೇನಿದ್ದಾರೆ ಇವರೆಲ್ಲ ಗುಜರಾತ್ ಮೂಲದವ್ರು ಇದ್ದರು ಅನ್ನೋಂಥದ್ದು ತಿಳಿದು ಬಂದಿದೆ ಈಗ ಎಲ್ಲಿಂದ ಕಲೆಕ್ಟ್ ಮಾಡ್ಕೊಂಬಂದ್ರು ಯಾರು ಇದನ್ನು ಲೋಡ್ ಮಾಡಿಕೊಟ್ರು ಮತ್ತು ಅವ್ರಿಗೆ ಎಲ್ಲಿಂದ ಬಂತು ಅನ್ನೋಂಥದ್ದನ್ನು ತನಿಖೆ ಇದೆ ಇಪ್ಪತ್ತು ಟನ್ ಅಂದರೆ ಏನು ಸುಮ್ಮನೆ ಒಂದು ಯಾವುದೋ ಪಿಕಪ್ ಇಲ್ಲೋ ಯಾವುದೋ ಒಂದು ಲಗೇಜ್ ಆಟೋದಲ್ಲೋ ಹೋಗ್ತಿರೋವಂಥದ್ದಲ್ಲ ಇಷ್ಟು ರೈಸು ಕಲೆಕ್ಟ್ ಮಾಡ್ಕೋಬೇಕು ಅಂತಂದರೆ ಭಾಳ ವ್ಯವಸ್ಥಿತವಾಗಿ ಒಂದು ಜಾಲದ ರೀತಿಯಲ್ಲಿ ಇರುತ್ತೆ ಅದು ಯಾವ ರೀತಿ ಜಾಲ ಇದೆ ಮತ್ತು ಯಾರ್ಯಾರು ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾಗಿದ್ದಾರೆ ಪ್ರತಿಯೊಬ್ಬರೂ ಕೂಡ ತನಿಖೆ ವ್ಯಾಪ್ತಿಗೆ ತರುವಂಥ ಕೆಲಸ ಮಾಡಲಾಗ್ತದೆ